ಎಲ್ಲರಿಗೂ ಪ್ರೈಮ್ ಟೈಮ್ಗೆ ಸ್ವಾಗತ. ಏನಿದೆಯಮ್ಮ ಇವತ್ತಿನ ವಾರ್ತೆಗಳು? ಏನಿದು? What's that? I don't know. ಯಾವ್ದ್ರ ನೀವು ರಬ್ಬಿಶ್ನ ನ್ಯೂಸ್ ಹಾಕೊಡ್ತೀರಾ? ಅದ್ ಕೊಡಿ ಅದು. ಆ this is the news. Austin Kannada Sangha ಅವರು, AKS ಅವರು ಸಿಲ್ವರ್ ಜುಬ್ಲಿ ಸೆಲೆಬ್ರೇಷನ್ ಇಟ್ಕೊಂಡಿದ್ದಾರೆ ಅಂತೆ. Wonderful, congratulations. ಇದಕ್ಕೆ ಕಾರ್ಯಕ್ರಮ, ಪರ್ಫಾರ್ಮೆನ್ಸಸ್ ಎಲ್ಲ ಇರುತ್ತೆ, ಫ್ಯಾಂಟಾಸ್ಟಿಕ್. ಆದ್ರೆ ಈ ಪರ್ಫಾರ್ಮೆನ್ಸಸ್ ಹೇಗೆ, ಯಾವ ತರ? ಈಗ ಈಗ ಆಸ್ಟಿನ್ ಇಂದ ನೇರ ಪ್ರಸಾರ ವೀಕ್ಷಿಸಿ.
ನಮಸ್ಕಾರ. A K S ಅಲ್ಲಿ ಪರ್ಫಾರ್ಮೆನ್ಸ್ ಮಾಡೋರಿಗೆ ರಿಜಿಸ್ಟ್ರೇಷನ್ ಗೈಡ್ಲೈನ್ಸ್ ಏನಿದೆ?
ಓಕೆ, ಸೊ ಈ ಸರ್ತಿ ಇವೆಂಟ್ ನಡೀತಾ ಇರೋ ವೆನ್ಯೂ ಬಂದ್ಬಿಟ್ಟು ಒಂದು ಪ್ರೀಮಿಯರ್ ಈವೆಂಟ್ ಸೆಂಟರ್ ಆಗಿದ್ದು, ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಪ್ರೀವಿಯಸ್ಲಿ ಅಲ್ಲಿ ಎ ಆರ್ ರೆಹಮಾನ್ ಅವರು ಕೂಡ ಪರ್ಫಾರ್ಮೆನ್ಸ್ ಮಾಡಿದ್ರು. ಸ್ಟೇಜ್ ತುಂಬಾ ದೊಡ್ಡದಾಗಿದೆ. ಸೊ ಹಾಗಾಗಿ ಟೀಮ್ ಸೈಜ್ ಹತ್ತು ಅಥವಾ ಹತ್ತರ ಮೇಲಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಸೊ ನೀವು ಪರ್ಫಾರ್ಮೆನ್ಸ್ ಬಗ್ಗೆ ಕೇಳ್ತಾ ಇರೋದ್ರಿಂದ, ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆದ್ರೆ ಅದ್ರಲ್ಲಿ ಉಪಯೋಗಿಸೋ ಕನ್ ಸಾಂಗ್ಸ್ ಎಲ್ಲ ಕನ್ನಡದಾಗಿರ್ಬೇಕು. ಕಾಸ್ಟ್ಯೂಮ್ ಏನ್ ಯೂಸ್ ಮಾಡ್ತಾ ಇದ್ದಾರೆ, ಫಾರ್ಮೇಶನ್ ಯಾವ ತರ ಮಾಡ್ತಾ ಇದ್ದಾರೆ, ಇದೆಲ್ಲ ಪೂರ್ತಿ ಡೀಟೇಲ್ಸ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ರೆ ಯೂಸ್ ಆಗುತ್ತೆ.
ಈಗ ಇನ್ನೊಂದು ಎಕ್ಸಾಂಪಲ್ ಸ್ಕಿಟ್ ನ ತಗೊಂಡ್ರೆ, ಆ ಸ್ಕಿಟ್ ನಲ್ಲಿ ಪೂರ್ತಿ ಸ್ಟೋರಿ ಲೈನ್ ಏನು, ಯಾರ್ಯಾರು ಯಾವ್ಯಾವ ಪಾತ್ರ ಮಾಡ್ತಾ ಇದ್ದಾರೆ, ಪ್ರಾಪ್ಸ್ ಏನೇನು ಇಟ್ಟಿರ್ತೀರಾ, ಲೈಟಿಂಗ್ ಹೇಗೆ, ಈ ತರ ಒಂದು ಮೈನ್ಯೂಟ್ ಡೀಟೇಲ್ಸ್ ನಿಮ್ ಪ್ರೋಗ್ರಾಮ್ ಇಂದು ನೀವು ಫಾರ್ಮಲ್ ಸಬ್ಮಿಟ್ ಮಾಡಬೇಕು. ಅಷ್ಟೇ ಅಲ್ಲ, ನಾವು ಈ ಸರಿ ಕೋಆರ್ಡಿನೇಟರ್ ಜೊತೆಗೆ ಇನ್ ಪರ್ಸನ್ ಮೀಟಿಂಗ್ ಮಾಡಿ ಎಲ್ಲಾ ಮೈನ್ಯೂಟ್ ಡೀಟೇಲ್ಸ್ ಕಲೆಕ್ಟ್ ಮಾಡ್ತೀವಿ. ಆಮೇಲೆ ಟೀಮ್ ಸೆಲೆಕ್ಷನ್ ಮಾಡ್ತೀವಿ.
ಆಮೇಲೆ ನೀವೇನಾದ್ರೂ ಬೇರೆ ಎಲ್ಲಿಯಾದ್ರೂ ಏನಾದ್ರೂ ಪರ್ಫಾರ್ಮೆನ್ಸ್ ಕೊಟ್ಟಿದ್ರೆ ಆ ಪರ್ಫಾರ್ಮೆನ್ಸ್ ನ ವಿಡಿಯೋ ಕ್ಲಿಪ್ ನ ಕೂಡ ನೀವು ನಮ್ಗೆ ಶೇರ್ ಮಾಡಬಹುದು.
ಹ್ಮ್ ಇನ್ನೊಂದೇನಪ್ಪ ಅಂದ್ರೆ, ಇದು ಒಂದು ಸ್ಪೆಷಲ್ ಇವೆಂಟ್ ಆಗಿದೆ. ಹಾಗಾಗಿ ಬಹಳಷ್ಟು ಎಂಟ್ರೀಸ್ ಬರೋ ಚಾನ್ಸಸ್ ಇದೆ. ಸೊ ನೀವು ಈ ಗೈಡ್ಲೈನ್ಸ್ ಎಲ್ಲ ಕನ್ಸಿಡರ್ ಮಾಡಿಬಿಟ್ಟು ಪೂರ್ತಿ ಪ್ರಿಪೇರ್ ಆದ್ರೆ ನಾವು ಕೆಲವೇ ದಿನಗಳಲ್ಲಿ ಫಾರ್ಮ್ ಓಪನ್ ಮಾಡ್ತೇವೆ. ಆವಾಗ ಎಲ್ಲಾ ಡೀಟೇಲ್ಸ್ ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ ಟೀಮ್ ಸೆಲೆಕ್ಷನ್ಗೆ ನೀವು ಸಹಾಯ ಮಾಡ್ದಂಗೆ ಆಗುತ್ತೆ. Thank you.
Thank you. Thank you.
Thank you.
Thank you.
All right, ಮುಂದಕ್ಕೆ ಹೋಗೋಣ. ಪ್ರೋಗ್ರಾಮ್ ಡೀಟೇಲ್ಸ್ ನೋಡಿದ್ದೀರಾ. ಸಬ್ಮಿಷನ್ ಮಾಡೋರು ದಯವಿಟ್ಟು ಈ ರೂಲ್ಸ್ನ ಫಾಲೋ ಮಾಡಿ, ಅವ್ರಿಗೆ ಸಹಾಯ ಆಗತ್ತೆ. ಹಾಗೆ ಇಲ್ಲಿಗೆ ಇವತ್ತಿನ ವಾರ್ತೆಗಳು ಸಮಾಪ್ತ. ನಮಸ್ಕಾರ.